ನಿನ್ನೆಯಷ್ಟೇ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಗ್ರ್ಯಾಂಡ್ ಓಪನಿಂಗ್ ಪಡೆದುಕೊಂಡಿದೆ Bigboss season ಹನ್ನೆರಡು. ಸೊ ಸಿಕ್ಕಾಪಟ್ಟೆ ಕಂಟೆಸ್ಟೆಂಟ್ಸ್ಗಳು ಬಂದಿದ್ದಾರೆ. ಹಾಗೆ ಆ, ಕೆಲವೊಬ್ಬರು ನಿರೀಕ್ಷೆಗೂ ಮೀರಿದಂಥ ಕಂಟೆಸ್ಟೆಂಟ್ ಒಳಗೆ ಹೋಗಿದ್ದಾರೆ. ಇನ್ನು ಕೆಲವರು ನಿರೀಕ್ಷೆ ಮಾಡಿರಬಹುದು ಅಂತ ಕಂಟೆಸ್ಟ್ ಹೋಗಿರ್ಬೋದು. ಸೊ ಏನೇ ಆಗಲಿ, ಗ್ರ್ಯಾಂಡ್ ಓಪನಿಂಗ್ ಪಡೆದುಕೊಂಡ Bigboss ಮೊದಲ ದಿನವೇ ಆ, ಒಂದು ಶಾಕಿಂಗ್ ಹೇಳಿಕೆಯನ್ನು, ಒಂದು ಟಾಸ್ಕನ್ನು ಕೊಟ್ಟಿದೆ. ಹೌದು, ಮೊದಲ ದಿನವೇ ಒಬ್ಬರು ಗೇಟ್ ಪಾಸನ್ನು ಪಡೆದುಕೊಳ್ತಾರೆ ಅಂತ. ಸೊ ಅದು ಯಾರು, ಏನು ಎತ್ತ ಅನ್ನೋದು ಇವತ್ತಿನ ಎಪಿಸೋಡ್ ಅಂದರೆ ಸೋಮವಾರದ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಇಪ್ಪತ್ತೇಳನೇ ತಾರೀಕು ಕ್ವಾಟ್ಲೆ ಕಿಚನಲ್ಲಿ ಮೂರ ಹೆಸರನ್ನ ರಿವೀಲ್ ಮಾಡಲಾಗಿತ್ತು. ಮಂಜು ಭಾಷಿಣಿ, ಕಾಕ್ರೋಚ್ ಸುಧಿ ಹಾಗೂ ಮಲ್ಲಮ್ಮ ಹೆಸರು ರಿವೀಲ್ ಆಗಿತ್ತು. ಇದರಲ್ಲಿ ಸಾಕಷ್ಟು ಗಮನ ಸೆಳೆದಿದ್ದೇ ಮಲ್ಲಮ್ಮ ಅನು ಅವರು. ಹೌದು, ಇವರ ಮಾತಿನ ಮಲ್ಲಿ ಅಂತಾನೆ ಫೇಮಸ್ ಆದಂಥವರು ಇವರು. ಹಿನ್ನೆಲೆ ಬಗ್ಗೆ ಒಂದಷ್ಟು ಹೇಳೋದಾದರೆ, ಕಳೆದ ಬಾರಿ ಉತ್ತರ ಕರ್ನಾಟಕ ಪ್ರತಿಭೆ ಹನುಮಂತು ಅವರಿಗೆ Bigbossನಲ್ಲಿ ಅವಕಾಶ ನೀಡಲಾಗಿತ್ತು. ದೊಡ್ಡ ಮನೆ ಬಂದಿದ್ರು, ಅಲ್ಲದೆ ಗೆಲುವನ್ನು ಕೂಡ ಕಂಡುಕೊಂಡಿದ್ರು. ಈ ಮೂಲಕ ಭಾರಿ ಆ, ಸದ್ದು ಮಾಡಿರುವ ಮಲ್ಲಮ್ಮ ಅವರು ಈ Bigbossಗೆ ಬಂದಿದ್ದಾರೆ. ಮಲ್ಲಮ್ಮ ಅವರು ಉತ್ತರ ಕರ್ನಾಟಕದ ಪ್ರತಿಭೆ ಅಂತ ಹೇಳ್ಬೋದು. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಸಣ್ಣ ಹಳ್ಳಿಯವರು. ಸೊ ಇವರು ಒಂದು ಹತ್ತೆರಡು ವರ್ಷದಿಂದನೇ ಅವರ ಒಂದು ಆ, ಸಂಸಾರ ಜೀವನದಲ್ಲಿ ಆ, ಅವರು ಅವರು ವ್ಯಕ್ತಿಯನ್ನು ಕಳೆದುಕೊಂಡ್ರು. ಸೊ ಕೆಲ ಅದ ತದನಂತರ ಕೆಲಸಕ್ಕಂತೆ ಬೆಂಗಳೂರಿಗೆ ಬಂದರು. ಸೊ ಬೆಂಗಳೂರಿನಲ್ಲಿ ತಮ್ಮ ಮಾತಿನ ಮುಖಾಂತರವೇ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ರು. ಸೊ ಇಳಿ ವಯಸ್ಸಿನಲ್ಲಿ ಅವರು ಉಳಿದ ಸ್ಪರ್ಧಿಗಳ ಜೊತೆ ಹೇಗೆ ಸ್ಪರ್ಧಿಸ್ತಾರೆ ಅನ್ನೋದನ್ನ ಕಾದು ನೋಡುವ ಕುತೂಹಲ Bigboss ಅಭಿಮಾನಿಗಳಿಗೆ, ಫಾಲೋವರ್ಸ್ಗೆ ಎಲ್ಲರಿಗೂ ಇದೆ. ಹೌದು, ಎಸ್, ಮಲ್ಲಮ್ಮ ಅವರು ತಮ್ಮದೇ ಆದ ಇನ್ಸ್ಟಾಗ್ರಾಮ್ ಹಾಗೂ ಯೂಟ್ಯೂಬ್ ಚಾನಲನ್ನು ಪಡ್ಕೊಂಡಿದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ಒಂದು ಪಾಯಿಂಟ್ ಅರವತ್ತೊಂಬತ್ತು ಲಕ್ಷ ಹಿಂಬಾಲಕರಿದ್ದರೆ ಯೂಟ್ಯೂಬಲ್ಲಿ ಅರವತ್ತು ಸಾವಿರ ಹಿಂಬಾಲಕರಿದ್ದಾರೆ. ಸೊ ಮಲ್ಲಮ್ಮ ಟಾಕ್ಸ್ ಅನ್ನೋದು ಇವರ ಯೂಟ್ಯೂಬ್ ಚಾನಲ್ ಹೆಸರು ಅಂತ ಹೇಳಬಹುದು. ಇನ್ನು ಮಲ್ಲಮ್ಮ ಅವರು ಎಷ್ಟು ಆ, ಮಾತಿನ ಮುಖಾಂತರ ವೈರಲ್ ಆಗಿದ್ದಾರೆ. ಸೊ Bigbossಲ್ಲಿ ಹೇಗೆ ಆಟ ಆಟಗಳನ್ನು ಆಡ್ತಾರೆ, ಯಾವ ರೀತಿಯಾದಂತಹ ಟಾಸ್ಕ್ಗಳನ್ನು ಇವರು ಅರ್ಥ ಮಾಡ್ಕೊಳ್ತಾರೆ ಅನ್ನೋದು ಈಗ ಮುಂದಿನ ಒಂದು ಕ್ವಶನ್ ಮಾರ್ಕ್. ಎಸ್, ಅದೊಂದು ಎಲ್ಲರಲ್ಲೂ ಪ್ರಶ್ನೆ ಮೂಡಿದೆ, ಹೇಗೆ ಆಕ್ಟಿವ್ ಆಗಿರ್ತಾರೆ ಅಂತ. ಸೊ ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರುವಂತಹ ಈ ಒಂದು ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ ನಮ್ಮ Bigbossಲ್ಲಿ ಹೇಗೆ ಆಕ್ಟಿವ್ ಆಗಿರ್ತಾರೆ, ಹೇಗೆ ಇವರಿಗೆ ಅಲ್ಲಿರುವಂತಹ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅರ್ಥವಾಗುತ್ತೆ ಅನ್ನೋದು ಕಾದು ನೋಡಬೇಕಿದೆ. ಏನು ಸಾಕಷ್ಟು Bigboss ಮನೆಗೆ ಮಾತೆ ಬಂಡವಾಳ, ಹಾಗೆ ಮಾತಿನ ಚಾಕಚಕ್ಯತೆಯನ್ನ ಇವರು Bigboss ಮನೆಗೆ ಹೇಗೆ ಬಳಕೆ ಮಾಡ್ಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಮಲ್ಲಮ್ಮ ಅವರು ಒಂದು ಸಣ್ಣ ಪ್ರತಿಭೆ, ಒಂದಿಷ್ಟು ಒಂದು ಚಿಕ್ಕ ಒಂದು ಮಾತು ಅವರ ಬಂಡವಾಳ ಆಗಿತ್ತು. ಸೊ ಮಾತನಾಡ್ತಾ ಆಡ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆದರು, ಒಂದಷ್ಟು ಜನಕ್ಕೆ ಪರಿಚಯವಾದರು. ಈಗ Bigbossಗೆ ಬಂದ ಬಂದಿದ್ದಾರೆ. ಸೊ ಕರ್ನಾಡಿನ ಮೂಲೆ ಮೂಲೆ ಜನಕ್ಕೂ ಇವರು ಯಾರು ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ಬಹುದು Bigboss ಮೂಲಕ. ಸೊ ನೀವು Bigboss follower ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ ನೀವು Bigboss fan ಅಂತ.